ಮಹಿಳಾ ಪೊಲೀಸ್ ಸಹಾಯವಾಣಿ ಹಾಗೂ ಮಕ್ಕಳ ವಿಶೇಷ ಪೊಲೀಸ್ ಘಟಕ. ನೋಡಿ ಒಮ್ಮೆ ಗಿಡಗಳು ಯಾವ ರೀತಿ ಬೆಳ್ಕೊಂಡಿವೆ. ಇವೆಲ್ಲ ಪಾರಂಪರಿಕ ಕಟ್ಟಡಗಳು, ರಾಜ ಮಹಾರಾಜರು ಕಟ್ಟಿಕೊಟ್ಟಂಥ ಕಟ್ಟಡಗಳು. ನೋಡಿ ನೋಡಿ, ಮಹಿಳಾ ಪೊಲೀಸ್ ಠಾಣೆ, ಸೆಂಟ್ರಲ್ ಪೊಲೀಸ್ ಸ್ಟೇಷನ್. ನೋಡಿ, ಈ ರೀತಿ ಗಿಡಗಳು ಬೆಳ್ಕೊಂಡು ಈ ರೀತಿ ಇದೆ ಅಂದರೆ ಇಲ್ಲಿ IAS, IPS ಓದಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ನಾವು ನೀವೆಲ್ಲ ಕಟ್ಟುವಂಥ ತೆರಿಗೆಯಿಂದ ಸಂಬಳ ತೆಗೆಯುವಂಥ ಅಧಿಕಾರಿಗಳಿಗೆ ಈಗ ಅವ್ರ ಮನೆ ಯಾವ ರೀತಿ ನೋಡ್ಕೋತಾರೆ, ಅವ್ರ ಸಂಸಾರ ಯಾವ ರೀತಿ ನೋಡ್ಕೋತಾರೆ, ಅದೇ ಥರ ಅನ್ನ ಕೊಡುವಂಥ ಒಂದು ಪವಿತ್ರವಾದಂಥ ದೇವಾಲಯನ ನೋಡ್ಕೋಬೇಕಲ್ವಾ? ನೋಡಿ, ಮಕ್ಕಳ ವಿಶೇಷ ಪೊಲೀಸ್ ಘಟಕ, ಆ ಕಟ್ಟಡ ಯಾವ ರೀತಿ ಇದೆ ನೋಡಿ. ನೋಡಿ, ಗಿಡಗಳು ಹೆಂಗೆ ಬೆಳ್ಕೊಂಡಿದೆ. ಇದು ಪಾರಂಪರಿಕ ಕಟ್ಟಡ, ರಾಜ ಮಹಾರಾಜರು ಕಟ್ಟದಂಥ ಕಟ್ಟಡಗಳು. ಯೋಚನೆ ಮಾಡಿ, IAS, IPS ಓದಿ ಇಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ ಅಂದರೆ ಇನ್ನು ನೊಂದು ಬಂದಂಥ ಜನಗಳಿಗೆ ಯಾವ ರೀತಿ ಇವರು ನ್ಯಾಯ ಕೊಡಿಸ್ತಾರೆ? ಅರಳಿ ಮರ ಹಾಗೂ ಗಸಗಸೆ ಮರ. ನೋಡಿ, Central Police Station circle, SBI office. ನೋಡಿ, ಇದು ಪೋಸ್ಟ್ ಆಫೀಸು. ಪಕ್ಕದಲ್ಲಿ ಇರ್ತಕ್ಕಂಥ ನಮ್ಮ ಮಹಿಳಾ ಪೊಲೀಸ್ ಸ್ಟೇಷನ್. ನೋಡಿ, ಮರ ಹೆಂಗೆ ಬೆಳೆದಿದೆ, ಗಸಗಸೆ ಮರ ಹೆಂಗೆ ಬೆಳೆದಿದೆ ನೋಡಿ. ಅರಳಿ ಮರ ನೋಡಿ, ಅರಳಿ ಮರ. ಇದು ಪಾರಂಪರಿಕ ನಗರ, ಇದು ಸಾಂಸ್ಕೃತಿಕ ನಗರ, ಇದು ಅರಮನೆಗಳ ನಗರ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.